ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಗೋವಿಂದರಾಜನಗರ ವಾರ್ಡ್ ಬಳಿ ಮತಗಟ್ಟೆಯ ಬಳಿ ಹೆಚ್ಚಿನ ಸಂಖ್ಯೆಯ ಮತದಾರರು, ಯುವಕರು ಬಂದು ಮತ ಚಲಾಯಿಸಿದರು. ಈ ಸಂದರ್ಭದಲ್ಲಿ ಗೋವಿಂದರಾಜನಗರ ಮಹಿಳಾ ಅಧ್ಯಕ್ಷೆ ಶ್ರೀಮತಿ ರತ್ನಮ್ಮ ಅವರು ಮಾತನಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಮತದಾನ ಮಾಡುತ್ತಿದ್ದಾರೆ. ಅಲ್ಲದೆ ಅಭ್ಯರ್ಥಿಯಾದ ತೇಜಸ್ವಿ ಸೂರ್ಯರು ಹೆಚ್ಚಿನ ಮತಗಳಿಂದ ಗೆಲ್ಲುತ್ತಾರೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಲ್ಲರಿಗೂ ಖುಷಿ ತಂದಿದೆ. ಮೋದಿಯವರು ಬರಬೇಕು ಅನ್ನೋದು ಭಾಳ ಜನರಿಗೆ 100ಕ್ಕೆ 200% ಜನಗಳಿಗೆ ಉತ್ಸಾಹದಿಂದ ವೋಟ್ ಮಾಡ್ತಾ ಇದ್ದಾರೆ. ತೇಜಸ್ವಿ ಅವರು ಯುವಕರಾಗಿದ್ದು ಕೆಲಸ ಮಾಡ್ತಾರೆ ಮತ್ತು ರಾಷ್ಟ್ರೀಯ ಯುವ ಮೋರ್ಚಾ ಪ್ರಧಾನ ಅಧ್ಯಕ್ಷರಾಗಿದ್ದು ಭಾಳ ಸಂತೋಷ ಎಲ್ಲರಿಗೂ. ಅವರು ಖಂಡಿತ ಇಲ್ಲಿ ಸ್ಪರ್ಧಿಸಿರೋದು ಖಂಡಿತ ಬಂದೇ ಬರ್ತಾರೆ ಅಂತ ನಮ್ಮೆಲ್ಲ ಅನಿಸಿಕೆ. ಅದೇ ಯುವಕರೆಲ್ಲರೂ ಮತ್ತು ಎಲ್ಲ ಜನಾಂಗದ ಓಟನ್ನು ಮತ ಹಾಕಲೇಬೇಕು ಅಂತ ಎಲ್ಲರೂ ಅವರು ತುಂಬ ಇಷ್ಟಪಡ್ತಿದ್ದಾರೆ. ಜನಗಳು ಏನಂದರೆ ಊರು ರಜಾ ಬಂದುಬಿಟ್ರೆ ಅಂದರೆ ಊರ ಕಡೆ ಹೊರಟ್ಬಿಡ್ತಾರೆ. ಅದನ್ನು ಬಿಟ್ಟು ನಮ್ಮ ಹಕ್ಕನ್ನು ಚಲಾಯಿಸಬೇಕು ಅಂತ ನಾನು ಹೇಳ್ಕೊತೀನಿ. ಯಡಿಯೂರಪ್ಪ ಅವ್ರು ಹೇಳಿದ್ದಾರೆ, 28ಕ್ಕೆ 28 ಗೆಲ್ಲಬೇಕು ಅನ್ನೋದು ಹೇಳಿದ್ದಾರೆ. ನಮ್ಮ ಸಾಹೇಬರು ಸೋಮಣ್ಣ ಸಾಹೇಬರು ಕೂಡ ಅಲ್ಲಿ ಭಾಳ ತುಂಬ ಹೆಚ್ಚು ಮತಗಳಿಂದ ಗೆಲ್ತಾರೆ ಅನ್ನೋದು ವಿಶ್ವಾಸ ನಮಗಿದೆ. ಇಲ್ಲೂ ಕೂಡ ಅಷ್ಟೇ, ನಮ್ಮ ತೇಜಸ್ವಿ ಅವರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದ್ರ ಪ್ರಭಾವ ಗೆದ್ದೇ ಗೆಲ್ತಾರೆ ಅಂತ ನಾನು ಹೇಳ್ತೀನಿ. ಅವರು ಮೋದಿ ಮೋದಿ ಅಂತ ಇದ್ದಾರೆ, ಅದ್ರ ಬಗ್ಗೆ ಪ್ಲಸ್ ಪಾಯಿಂಟ್ ಇದೆ, ಗೆದ್ದೇ ಗೆಲ್ತಾರೆ ಅನಿಸುತ್ತೆ. ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ.
ಅನ್ನೋದು ನಮ್ಮ ಹಕ್ಕು, ಅದನ್ನು ಚಲಾವಣೆ ಪ್ರತಿಯೊಬ್ಬರು ಮಾಡಲೇಬೇಕು. ಅಕೇಶನ್ಗೆ ಹೋಗಬೇಕು ಅಥವಾ ಮಕ್ಳಿಗೆ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ಬೇಕು, ಊರುಗಳಿಗೆ ಹೋಗ್ತೀವಿ, ಅದೆಲ್ಲ ಪಕ್ಕಕ್ಕೆ ಇಟ್ಬಿಡಿ. ಕೆಲಸನ ಒಂದಿನ ರಜಾ ಹಾಕ್ಕೊಳ್ಳಿ. ಕೆಲವ್ರಿಗೆ ರಜಾ ಕೊಟ್ಟಿದ್ದಾರೆ, ಕೆಲವ್ರಿಗೆ ರಜಾ ಕೊಟ್ಟಿಲ್ಲ. ಪರ್ಮಿಷನ್ ಕೂಡ ಸಿಗುತ್ತೆ, ಯಾಕೆಂದರೆ 7 ಓ ಕ್ಲಾಕೆ ಸ್ಟಾರ್ಟ್ ಆಗಿದೆ. ಪ್ರತಿಯೊಬ್ಬರು ನಿಮ್ಮ ಓಟನ್ನು ಚಲಾಯಿಸಿ. ಇದರಿಂದ ನಮ್ಮ ದೇಶದ ಭವಿಷ್ಯತೆ ನಮ್ಮ ಕೈಯಲ್ಲಿದೆ. ನಾವು ಯಾರಾದರೂ ಒಬ್ಬರು ಕರೆಕ್ಟ್ ಪರ್ಸನ್ನ ಸೆಲೆಕ್ಟ್ ಮಾಡಿಲ್ಲ ಅಂದರೆ ಅದು ಬೇರೆಯವ್ರಿಗೆ ಹೋಗಿ ನಾವೇ ಸಫರ್ ಮಾಡಬೇಕು 5 ವರ್ಷನೂ. ಇನ್ನೂ 5 ವರ್ಷ ಕೂಡ ನಾವೇ ಸಫರ್ ಮಾಡಬೇಕು. ಅದಕ್ಕೆ ನಿಮ್ಮ ಓಟನ್ನು ಒಳ್ಳೆ ಪರ್ಸನ್ನು, ನಮಗೆಲ್ಲ ಮೋದಿಯವ್ರು ಬರಬೇಕಂತಲೇ ತುಂಬ ಆಸೆ ಇದೆ. ಯಾಕೆಂದರೆ ಅವರು ದೇಶಕ್ಕೆ ಭದ್ರತೆಗೆ ಏನೇನು ಮಾಡಿದ್ದಾರೆ, ಪಾಕಿಸ್ತಾನವ್ರನ್ನ ಕಡಿವಾಣದಲ್ಲಿಟ್ಟಿದ್ದಾರೆ, ಈ ಕಡೆ ಚೈನಾದವ್ರನ್ನೂ ಕಡಿವಾಣದಲ್ಲಿಟ್ಟಿದ್ದಾರೆ. ನೀವು ಅದಕ್ಕೆ ಕರೆಕ್ಟಾಗಿ ತಿಳ್ಕೊಳ್ಳಿ. ನಮ್ಮ ದೇಶನ ಮಾರಾಟಕ್ಕೆ ಇಡಬಾರ್ದು ಅಂದರೆ ಕರೆಕ್ಟಾಗಿ ವೋಟಿಂಗ್ ಮಾಡಿ.
ಪ್ರತಿಯೊಬ್ಬರು ಕೂಡ ನಿಮ್ಮ ಹಕ್ಕನ್ನು ಚಲಾಯಿಸಿ, ಯಾರೂ ಮನೇಲಿ ಕೂರಬೇಡಿ, ಬಂದು ದಯವಿಟ್ಟು ಬಂದು ವೋಟ್ ಮಾಡಿ.
ಹುಬ್ಳಿ ಲೇಔಟು ಮತ್ತು ವಿನಾಯಕ ಲೇಔಟಲ್ಲಿ ಭಾರಿ ವೈಯಾಲಿಕಾವಲ್ ಲೇಔಟಲ್ಲಿ ಭಾರಿ ಚೆನ್ನಾಗಿ ಮತದಾನ ನಡೆದಿದೆ.
ಇವತ್ತಿನ ಲೆಕ್ಕ ಪ್ರಕಾರ ಒಂದು 50% ವೋಟ್ ಆಗಲೇ ಆಗಿದೆ.
ಆಗಿದೆ ಆಗಲೇ.
ಈ ವಯಲಿಕ ಲೇಔಟು ಮತ್ತು GKW layout ಎಲ್ಲರೂ ಆಚೆ ಬಂದು ಅವ್ರ ವೋಟ್ ಅವರು ಕ್ಯಾಶ್ ಮಾಡಿದ್ದಾರೆ ಅವರು.
ಜನ ಚೆನ್ನಾಗಿ ಸ್ಪಂದಿಸಿದ್ದಾರೆ.
ಪ್ರಕಾರ ಇದುವರೆಗೂ ನಡೆದಿರೋ ಪ್ರಕಾರ ಒಂದು 60 ದಾಟ್ಬೋದು ಅನಿಸಿಕೆ ಇದೆ. ಚೆನ್ನಾಗಿ ಆಗ್ತಾಯಿದೆ. ಜನ ಬಿಸಿಲಿದ್ರು ಸಹ ಬಂದು ವೋಟ್ ಮಾಡ್ತಾಯಿದ್ದಾರೆ. ಇನ್ನೂ ಟೈಮ್ ಇದೆ, ಇನ್ನೂ 4 ಗಂಟೆ ಕಾಲ ಟೈಮ್ ಇದೆ. ಸೊ ಇಂದ ಬಂದು ಮಾಡ್ತಾಯಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಸಿ ಸೂರ್ಯ ಅವರು ಏನು 3.25 ಲಕ್ಷದಿಂದ ಲಾಸ್ಟ್ ಟೈಮು ವಿನ್ ಆಗಿದ್ದರು. ಅದನ್ನು ಮುಂದೆ ಹೋಗ್ತಾರೆ, 3.5ರಿಂದ 4 ಲಕ್ಷ ಲೀಡಲ್ಲಿ ಗೆಲ್ತಾರೆ ಅನ್ನೋದು ಒಂದು ಭರವಸೆ ಇದೆ.